ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನದ ಸಾಹಿತಿ ಸದಸ್ಯರ ಐದು ಪುಸ್ತಕಗಳ ಬಿಡುಗಡೆ ಸಮಾರಂಭವು Indian Institute of World Culture Basavanagudi ಇಲ್ಲಿ ಕಿಕ್ಕಿರಿದ ಸಭಾಂಗಣದ ಸಾಕ್ಷಿಯಲ್ಲಿ ಜರುಗಿತು. ಶ್ರೀ ಕೆಎನ್ ಮಹಾಬಲ ಅವರ ಎರಡು ಕೃತಿಗಳಾದ ನನ್ನ ಅಪ್ಪ ಕೆಎಸ್ನ ಹಾಗೂ ಹಾಸ್ಯ ಲಾಪವನ್ನು ಹಿರಿಯ ಸಾಹಿತಿ ಹಾಗೂ ವಿಜ್ಞಾನಿ ಶ್ರೀ ಜಿ ವಿ ಅರುಣ ಅವರು ಪರಿಚಯಿಸಿದರು. ಅಗ್ರ ಸಾಹಿತಿಗಳಾದ ಮಾನ್ಯ ಅಡಿಗರು ಹಾಗೂ ಮಲ್ಲಿಗೆ ಕವಿವರರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯವಿರಲಿಲ್ಲ ಎಂಬುದನ್ನು ಅವರದ್ದೇ ಕಾವ್ಯಗಳ ಮೂಲಕ ಸೋದಾಹರಣವಾಗಿ ಮುಂದಿಟ್ಟು ತಮ್ಮ ಮಾತುಗಳನ್ನು ಆರಂಭಿಸಿ ವೇದಿಕೆಯಲ್ಲಿ ಆಸೀನರಾಗಿದ್ದ ಶ್ರೀ ಬಿ ಆರ್ ಲಕ್ಷ್ಮಣರಾಯರ ಕವನದ ಸುಬ್ಬಾಭಟ್ಟರು ತಮ್ಮ ಮಗಳಿಗೆ ಲಕ್ಷ್ಮಣ ಅನ್ನೋರು ಗೊತ್ತೇ ಎಂದು ಕೇಳಿದರೆ ಹೇಗಿದ್ದೀತು ಎಂದಾಗ ಉತ್ಪಾದನೆಯಾಗುವ ಸಾಹಿತ್ಯವೇ ಹಾಸ್ಯ ಎಂದು ಮುಂದುವರಿಸಿದರು. ಮುಡುಚು ಕುರ್ಚಿ ಲೇಖನದಲ್ಲಿ ಪ್ರಸ್ತಾಪವಾಗಿರುವ ಇತ್ತೀಚೆಗೆ ನಮ್ಮನ್ನು ಅಗಲಿದ ದಿವಂಗತ ಶ್ರೀ ವೆಂಕಟೇಶ ಮೂರ್ತಿ ಅವರನ್ನು ನೆನೆದರು. ಬಹುರೂಪಿ ಹಾಗೂ ಸಂಸ್ಕೃತಿ ಪ್ರಕಾಶನ ಸಂಸ್ಥೆಗಳನ್ನು ಅಭಿನಂದಿಸಿದರು. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ಕವನ ಸಂಕಲನ ಚಿರಂತನ ಭಾವಬಿಂದು ಕೃತಿಯನ್ನು ಸಂವೇದನಾಶೀಲ ವಿಮರ್ಶಕ ಹಾಗೂ ಸಾಹಿತಿ ಶ್ರೀ ಎನ್ ವಿ ರಘುರಾಮ್ ಅವರು ಪರಿಚಯಿಸಿದರು. ಶ್ರೀ ಎಸ್ ಶ್ರೀಧರರಾವ್ ಅವರ ಪ್ರವಾಸ ಕಥನ ಅಯೋಧ್ಯ ಕಾಶಿ ಭೂತಾನ್ ಆಧ್ಯಾತ್ಮಿಕ ಪ್ರವಾಸ ಕೃತಿಯನ್ನು ಲೇಖಕರ ಬಾಲ್ಯ ಸ್ನೇಹಿತ ಹಿರಿಯ ಭಾಷಾ ವಿದ್ವಾಂಸ ಶ್ರೀ ರಾಮಮೂರ್ತಿ ತಮ್ಮೆಮನೆ ಅವರು ಪರಿಚಯಿಸಿದರು. ಶ್ರೀಮತಿ ಎಲ್ ಗಿರಿಜಾರಾಜ್, ಶ್ರೀಮತಿ ನಾಗರತ್ನ ಚಂದ್ರಶೇಖರ್, ಶ್ರೀ ಎನ್ ಶಂಕರರಾವ್ ಹಾಗೂ ಶ್ರೀಮತಿ ಜಿ ವಿ ನಿರ್ಮಲಾ ಈ ನಾಲ್ವರ ಜಂಟಿ ಪ್ರಯತ್ನದಡಿಯಲ್ಲಿ ಮೂಡಿರುವ ಸಣ್ಣ ಕಥಾ ಸಂಕಲನ ಕಥಾ ಸುದಯ ಕಡಲು ಕೃತಿಯನ್ನು ಹಿರಿಯ ಜನಪದ ತಜ್ಞೆ ಹಾಗೂ ಸಾಹಿತಿ ಡಾಕ್ಟರ್ ಸಂಧ್ಯಾ ರೆಡ್ಡಿ ಅವರು ಪರಿಚಯಿಸಿದರು. ರಂಗ ಸಾಹಿತಿ ಹಾಗೂ ಅದ್ಭುತ ನಟ ಶ್ರೀ ಧೀರೇಂದ್ರ ಅವರು ಬಿಡುಗಡೆಯಾಗಲಿರುವ ಐದು ಪುಸ್ತಕಗಳನ್ನು ಹೊತ್ತು ಚಮತ್ಕಾರಿಕ ಪದ್ಯ ಹಾಡುವ ಮೂಲಕ ರಂಗಪ್ರವೇಶವನ್ನು ಮಾಡಿದರು.
ನಮಸ್ಕಾರ, ನನ್ನ ಹೆಸರು ಧೀರೇಂದ್ರ ಅಂತ. ನಾನು ಒಬ್ಬ ನಿವೃತ್ತ ಬ್ಯಾಂಕರ್ ಮತ್ತು ರಂಗಕರ್ಮಿ. ಇದು ಕನ್ನಡವೇ ಸತ್ಯ ಸಮನ್ವಯ ಸಮಿತಿ ಅಂತ ಹೇಳಿ ಒಂದು ಪ್ರತಿಷ್ಠಾನ, ನಿವೃತ್ತ ಬ್ಯಾಂಕ್ ಉದ್ಯೋಗಿಗಳು ಹಾಗೂ ಸಾಹಿತ್ಯಾಸಕ್ತರ ಒಂದು ವೇದಿಕೆ. ಇದರಲ್ಲಿ ನಾವು ಕನ್ನಡ ಪರವಾದಂಥ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಸದಸ್ಯರು ತಾವೇ ಬರೆದಂಥ ಪುಸ್ತಕಗಳನ್ನು ಈ ವೇದಿಕೆ ಮೂಲಕ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ವೇದಿಕೆ ಐದು ಸದಸ್ಯರು, ಆರು ಸದಸ್ಯರು ಒಂದು ಐದು ಪುಸ್ತಕಗಳನ್ನು ಇಲ್ಲಿ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇದನ್ನು ಮುಖ್ಯ ಅತಿಥಿಗಳಾಗಿ ಕೆ ಎನ್ ಗಣೇಶ ಬಂದಿದ್ದಾರೆ, ಮತ್ತು ಖ್ಯಾತ ಸಾಹಿತಿ ಹಾಗೂ ನಾಟಕಕಾರ ಕವಿ ಬಿ ಆರ್ ಲಕ್ಷ್ಮಣರಾವ್ ಬಂದಿದ್ದಾರೆ. ಅವರಿಂದ ಈ ಪುಸ್ತಕಗಳು ಲೋಕಾರ್ಪಣೆ ಆಗ್ತಾ ಇವೆ.
ಈ ಆರು ಐದು ಪುಸ್ತಕಗಳನ್ನು ಆರು ಲೇಖಕರು ಬರೆದಿದ್ದಾರೆ. ಅದರಲ್ಲಿ ಕೆ ಎನ್ ಮಹಾಬಲ ಅಂತ ಹೇಳಿ ನರಸಿಂಹಸ್ವಾಮಿಯ ಮಗ, ಅವರು ನಿವೃತ್ತ ಎಸ್ ಬಿ ಐ ಬ್ಯಾಂಕರು. ಅವ್ರದ್ದು ಎರಡು ಪುಸ್ತಕ, ಒಂದು ನನ್ನಪ್ಪ ಕೆ ಎಸ್ನ ಅಂತ, ಇನ್ನೊಂದು ಹಾಸ್ಯಾಲಾಪ ಅಂತ, ಎರಡು ಪುಸ್ತಕ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ನಿ- ಗಿರಿಜಾರಾಜ್ ಅವರು ಒಂದು ಚಿರಂತನ ಭಾವಬಿಂದು ಅಂತ ಹೇಳಿ ಒಂದು ನೂರೊಂದು ಕವನಗಳ ಒಂದು ಕವನ ಸಂಪುಟವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಶ್ರೀಧರ್ ರಾಯರು ಅಂತ ಹೇಳಿ ನಮ್ಮ ಹಳೆಯ ಮೈಸೂರು ಬ್ಯಾಂಕ್ನಲ್ಲಿದ್ದವರು, ಈಗ ಸ್ಟೇಟ್ ಬ್ಯಾಂಕ್ನಲ್ಲೇ ಇದ್ದಾರೆ, ನಿವೃತ್ತ ಬ್ಯಾಂಕರು. ಅವರು ಅಯೋಧ್ಯ, ಕಾಶಿ ಮತ್ತು ಭೂತಾನ ಇದರ ಒಂದು ಆಧ್ಯಾತ್ಮಿಕ ಪ್ರವಾ- ಪ್ರವಾಸದ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದು ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಕಡೆಯದಾಗಿ ನಾಲ್ಕು ಜನ ಲೇಖಕರು ಒಂದು ಆ, ಕಥಾ ಸಂಕಲನವನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಹೆಸರು ಕಥಾಸುಧೆ ಕಡಲು ಅಂತ. ಇದಿಷ್ಟು ಕಾರ್ಯಕ್ರಮಗಳು ನಮ್ಮ ವೇದಿಕೆಯಲ್ಲಿ ಪ್ರಸ್ತುತ ಆಗಿದೆ. ಹೀಗಾಗಿ ನಮ್ಮ ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ ಆ, ಕನ್ನಡ ಸಾಹಿತ್ಯದ ಪರವಾಗಿ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಈಗಾಗಲೇ ಸಾಕಷ್ಟು ತೊಡಗಿಸಿಕೊಂಡಿದೆ. ನೋಡಿಯೋ ಸಾಹಿತ್ಯ ಅಂತ ಮಾಡ್ತಾ ಇದ್ದೀವಿ, ಎಲ್ಲ ಇದೆ.